ಲೋ ಪ್ರದಿ, ಈ ಚಳಿಗಾಲದಾಗೆ ಶಾಲೆ ಯಾಕೆ ಮಾಡ್ತಾರ ಏನೋ ಕಣ. ಹ್ಮ್ ಈ ಚಳಿಗಾಲದಾಗೆ ಶಾಲೆಗೆ ಬರಂಗೆ ಆಗಲ್ಲ. ಹ್ಮ್ ಬೆಳ್ ಬೆಳಗ್ಗೆ ಓದ್ಬಿಟ್ಟು ನೋಡ್ಕೊಂಡು ಆ ತೊಣ್ಣೀರ ಮಕ ತೊಕ್ಕೊಂಡು, ಯಪ್ಪ ಬ್ಯಾಡ ಕಣೋ, ಯಾಕಾದ್ರೂ ಸ್ಕೂಲ್ ಮಾಡ್ತಾರೋ ಏನೋ ಚಳಿಗಾಲದಂಗೆ. ಆ ಈ ಗೋರ್ಮೆಂಟ್ ಅವರು ಚಳಿಗಾಲದಾಗೆ ಮಕ್ಳಿಗೆಲ್ಲ ಶಾಲೆ ರಜೆ ಕೊಡ್ಬೇಕಪ್ಪ. ಹ್ಮ್ ಅವಾಗ ಮಕ್ಳೆಲ್ಲ ಬ್ಯಾಚ್ ಓದ್ಕೊಂಡು ಮನೆಗೆ ಇರ್ತಾರೆ. ಆ ಈ ಚಳಿಗಾಲದಾಗೆ ಹ್ಮ್ ಸ್ಕೂಲ್ ಮಾಡ್ಬಿಟ್ಟು ನಮಗೆ ಈ ಥರ ಬೆಳ್ ಬೆಳಗ್ಗೆ ಯೋದ್ ಬರಂಗ್ ಮಾಡ್ತಾರೆ. ಯಪ್ಪ, ನಂಗಂತೂ ಈ ಚಳಿಗೆ ಯೋದ್ ಬರಕ್ಕೆ ಆಗದೇ ಇಲ್ಲ ಕಣೋ ಪ್ರದಿ. ಹ್ಞೂ ಕಣ್ಲ ಮಂಜ, ನನಗೂ ಆಟಯ್ಯ, ಬೆಳ್ ಬೆಳಗ್ಗೆ ನಿನ್ ಚಳಿಗೆ ಎದ್ದು ಬರಂಗ ಆಗದೇ ಇಲ್ಲ. ನಾವೆಲ್ಲ ಈ ಚಳಿಗಾಲದಾಗೆ ಶಾಲೆ ರಜೆ ಕೊಡ್ಬೇಕು ಅಂತ ಹೇಳಿ ಎಲ್ಲರೂ ಸೇರಿ ಸ್ಟ್ರೈಕ್ ಮಾಡಿದ್ರೆ ಹ್ಞೂ ಸ್ಕೂಲು ರಜೆ ಕೊಡ್ತಾರೆ. ಹ್ಞೂ ಯಾರು ಮಾಡಲ್ವಲ್ಲ, ಸುಮ್ಮನೆ ಇರ್ತಾರೆ. ಹ್ಞೂ ಚಳಿಗಾಲದಾಗೆ ಸ್ಕೂಲ್ ಮಾಡಬಾರ್ದು ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರೆ ಏನಾರ ಮಾಡ್ತಾರಪ್ಪ ಗೌರ್ಮೆಂಟ್ನವರು. ಹಾಂ ಯಾರು ಏನು ಹೇಳೋದೇ ಇಲ್ಲ. ಆ ಅದಕ್ಕೆ ಚಳಿಗಾಲದಾಗೆ ಇನ್ನು ಸ್ಕೂಲ್ ನಡೀತಾನೇ ಇರೋದು. ಇದುವರೆಗೂ ಯಾರು ಏನು ಸ್ಟ್ರೈಕೇ ಮಾಡಿಲ್ಲ. ಹ್ಞೂ ಕಣ್ಲ ಪ್ರದಿ. ಏ ಮೇಷ್ಟ್ರು ಬಂದ್ರು ಕಣ್ಲ ಮಂಜ, ತಿರುಗ್ಲಾ ತಿರುಗ್ಲಾ.
ಎಲ್ಲರಿಗೂ ಬೆಳಗ್ಗಿನ ವಂದನೆಗಳು. ಮಕ್ಕಳ, ನಿಮಗೆಲ್ಲ ಇವತ್ತು ಒಂದು ಪರೀಕ್ಷೆ ಇದೆ.
ಏನ್ ಪರೀಕ್ಷೆ ಸರ್?
ನೋಡಿ ಮಕ್ಕಳ, ಇವತ್ತು ಆ, ನೀವೆಲ್ಲ ಹೇಗೆ ಓದಿದ್ದೀರಾ ಅಂತ ಚೆಕ್ ಮಾಡೋಕ್ಕೆ ಇನ್ಸ್ಪೆಕ್ಷನ್ಗೆ ಬರ್ತಾರೆ. ಹಾಂ, ನೀವೆಲ್ಲ ಅವ್ರು ಬಂದಾಗ ಕರೆಕ್ಟಾಗಿ ಏನೇನು ಪ್ರಶ್ನೆ ಕೇಳ್ತಾರೋ ಅದಕ್ಕೆಲ್ಲ ಸರಿಯಾಗಿ ಉತ್ತರ ಕೊಡಬೇಕು. ಹ್ಞೂ, ಅವರು ನೀವು ಹೇಗೆ ಓದಿದ್ದೀರಾ ಅಂತ ಚೆಕ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಗೊತ್ತಾಯ್ತಾ?
ಸರಿ ಸರ್.
ಏನು ಸುರೇಶ ಒಬ್ಬನೇ ಹೇಳ್ತಾ ಇದ್ದಾನಲ್ಲ ಸರಿ ಸರ್ ಅಂತ, ಯಾಕೆ ನೀವು ಯಾರು ಓದಿಲ್ಲ ಅನ್ನಂಗೆ ಕಾಣ್ತಾ ಇದೆ, ನಿಮ್ಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇದ್ದೀರಾ?
ಓದಿದ್ರೆ ತಾನೇ ಗೊತ್ತಾಗಕ್ಕೆ.
ಏನೋ ಪ್ರದೀಪ, ಏನೋ ಗುಸುಗುಸು ಮಾತಾಡ್ತಿದೀಯಾ?
ಏನೂ ಇಲ್ಲ ಸರ್, ಚೆನ್ನಾಗಿ ಓದಿದೀವಿ, ಅವ್ರು ಬಂದಾಗ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀವಿ ಅಂತ ಹೇಳ್ತಿದ್ದೆ ಸರ್.
ಹ್ಞೂ ಹ್ಞೂ ಅವ್ರು ಏನೇ ಪ್ರಶ್ನೆ ಕೇಳಿದ್ರು ಕರೆಕ್ಟಾಗಿ ಉತ್ತರ ಕೊಡ್ರಿ. ಹ್ಞೂ, ನೀವು ಅದನ್ನ ಬಿಟ್ಟು ಏನನ್ನ ತರಲೆಗೆ ಉತ್ತರ ಕೊಟ್ಟಿರಿ. ಹಾಂ, ಮತ್ತು ನಮ್ಮ ಮರ್ಯಾದೆ ಎಲ್ಲ ಹಾಳು ಮಾಡಿಟ್ಟಿರಿ ನೀವು ಸ್ಕೂಲ್ದ.
ಇಲ್ಲ ಸರ್, ಸರಿಯಾಗಿ ಉತ್ತರ ಕೊಡ್ತೀವಿ ಬಿಡಿ ಸರ್.
ಹ್ಞೂ ಹ್ಞೂ ಅವ್ರು ಬರೋದು ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲಿವರೆಗೂ ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಎಲ್ಲರೂ ಕಂಪ್ಲೀಟ್ ಮಾಡಿದ್ದೀರಾ? ಎಲ್ಲರೂ ಹ್ಞೂ ಅಂತ ಹೇಳಿದ್ರಿ. ಪ್ರತಿ ನೀನು ಯಾಕೋ ಬರ್ದಿಲ್ವೇನೋ?
ಇಲ್ಲ ಸರ್.
ಓ, ಎಷ್ಟು ಸುಲಭವಾಗಿ ಹೇಳ್ತಾ ಇದೀಯಾ ಇಲ್ಲ ಅಂತ, ಯಾಕೆ?
ಸರ್, ಹೋಮ್ವರ್ಕ್ ಅಂದ್ರೆ ಮನೆ ಕೆಲಸ ಅಂತ ಅರ್ಥ. ಅಂದ್ರೆ ಅದರ ಅರ್ಥ ಮನೆಯಲ್ಲಿದ್ದಾಗ ಬರೆಯೋದು ಅಂತ. ಆದ್ರೆ ನಾನು ಮನೆಯಲ್ಲೇ ಇರ್ಲಿಲ್ಲ ಸರ್, ನಾನು ನಿನ್ನೆ ಅಜ್ಜಿ ಮನೆಗೆ ಹೋಗಿದ್ದೆ ಸರ್, ಅದಕ್ಕೆ ಬರೆಯೋಕೆ ಆಗ್ಲಿಲ್ಲ.
ಏನೋ ಹೇಳ್ತಾ ಇದೀಯಾ ಕತ್ತೆ ಬಡವಂತಂದು? ಇಂಥ ಉತ್ತರ ಹೇಳಕ್ ಕೇಳು, ಸರಿಯಾಗಿ ಹೇಳ್ತೀಯ. ಯಾರು ಬಂದು ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಇಂಥ ತರಲೆ ಉತ್ತರ ಕೊಡಕ್ ರೆಡಿಯಾಗಿರ್ತೀರ. ಇನ್ನ ಇನ್ಫೆಕ್ಷನಿಗೆ ಬಂದಾಗ ಇನ್ನ ಏನೇನು ಉತ್ತರ ಕೊಡ್ತೀರೋ, ಹ್ಞೂ ಅವ್ರಿದ್ರಿಗಿನ್ನ ಏನೇನು ಪ್ರ ತರಲೆ ಉತ್ತರಗಳು ಕೊಟ್ಬಿಟ್ಟು ನಮ್ಮ ಮರ್ಯಾದೆ ತೆಗಿತೀರೋ ಗೊತ್ತಿಲ್ಲ ನೀವು. ಲೇ ಮಂಜ, ಬಾರೋ ಇಲ್ಲಿ.
ಹೇಳಿ ಸರ್.
ಲೋ ಮಂಜ, ನಾನು ಸರ್ ಬಂದ್ರ ಇಲ್ಲ ಅಂತ ನೋಡ್ತೀನಿ. ನಾನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತೀನಿ. ಅಷ್ಟರಲ್ಲಿ ನೀನು ಯಾರು ಗಲಾಟೆ ಮಾಡ್ದ ಹಾಗೆ ನೋಡ್ಕೋತಾ ಇರು ಕ್ಲಾಸ್ನ. ಯಾರು ಗಲಾಟೆ ಮಾಡಿದ್ರು ಅವ್ರ ಹೆಸರನ್ನ ಬರೀ ಬೋರ್ಡ್ ಮೇಲೆ. ಬರ್ತೀನಿ ನಾನು.
ಸರಿ ಸರ್. ಲೋ, ಯಾರು ಗಲಾಟೆ ಮಾಡಬೇಡ್ರಿ. ಮೇಷ್ಟ್ರು ಏನ್ ಹೇಳೋದು ಅರ್ಥ ಆತಲ್ಲ. ಹ್ಮ್, ಯಾರು ಗಲಾಟೆ ಮಾಡಿದ್ರೆ, ಸೌಂಡ್ ಮಾಡಿದ್ರೆ, ಒಂಚೂರ್ ಏನಾರು ಸೌಂಡ್ ಬಂದ್ರು ಹೆಸರು ಬರೀತೀನಿ ನೋಡ್ರಿ. ಮತ್ತೆ ಮುಂಚೆನೆ ಹೇಳಿದೀನಿ. ಏ ಪಿಂಕಿ, ಪಿಂಕಿ, ಪೆನ್ ಕೊಡೆ. ಯಾಕೆ ಮಾತಾಡ್ತೀಯ? ಹ್ಮ್, ಅವ್ನು ನನ್ನ ಹೆಸರು ಬರೀತಾನ ಆಟೆಯ. ಯಾರದು ಮಾತಾಡಿದ್ದು? ಯಾರು ಹೇಳ್ರಿ ಕರೆಕ್ಟಾಗಿ. ಹಾ, ಮತ್ ನೋಡ್ರಿ. ಲೋ ಪ್ರದಿ, ಯಾರೆಲ್ಲ ಮಾತಾಡಿದ್ದು? ನನಗೇನ್ ಗೊತ್ತು? ನಿನ್ ತಾನೇ ಬಿಟ್ಟೋಗಿರೋದ್ ಮೇಷ್ಟ್ರು ಯಾರ್ ಮಾತಾಡ್ತಾರ ನೋಡ್ಕೆ ಅಂತ ಹೇಳಿ. ನೀನ್ ನನ್ ಕೇಳಿದ್ರೆ ನಿನ್ ಕೆಲ್ಸ ನೀನ್ ಮಾಡು, ನೀನ್ ನೋಡು ಯಾರ್ ಮಾತಾಡಿದ್ರು ಅಂತಂದು ನನ್ ಕೇಳ್ತೀಯಲ್ಲ. ಯೋನ ಫ್ರೆಂಡು ಅಂತ ಕೇಳಿದೆ ಬಿಡಲೇ, ನಾನೇ ನೋಡ್ಕೊಂತೀನಿ. ಆ ಯೋನ ಕೇಳಿದ್ರೆ ಒಳ್ಳೆ ಇದಾಡ್ದಂಗ ಆಡ್ತಾನೆ. ಯಾರ ನನ್ನ ಆ ಕಡೆ ತಿರ್ಕೊಂಡಾಗ ಮಾತಾಡೋದ್ ಗೊತ್ತಾಗಬೇಕು. ಮೇಷ್ಟ್ರ ಹತ್ರ ಹಂಗ್ ಓಡ್ಸಲ್ಲ. ಲೇ ಯಾಕೆ ತಿಪ್ಪ? ಆ ನಾನೇನ್ ನೋಡಿಲ್ಲ ಅನ್ಕೊಂಡೆ. ಏನದು ಊಸ್ ಊಸ್ ಅಂತ ಮಾತಾಡ್ತಿದ್ಯಲ್ಲ? ಓ, ಬರೀತಿ ನೋಡಿ ಇವಾಗ ಹೆಸ್ರ. ಏ, ನಾನೆಲ್ ಮಾತಾಡಿದ್ನೋ? ಓ, ಕೇಳ್ತ ಕಣಪ್ಪ ನೀನು ಊಸ್ ಊಸ್ ಅನ್ನೋದು.
ಅಲ್ಲಿ ಏನೋ ಯಾತ್ರದ ಉಸ್ಸಂದಿರ್ಬೇಕು, ನಾನೇ ಉಸ್ಸಂದೆ ಅಂತ ಹೆಂಗೆ ಹೇಳ್ತೀಯ?
ಲೇ, ಮಾಡ್ತೀನಿ ತಡಿ ನಿನಗೆ, ಹೆಸರು ಬರೀತೀನಿ ನೋಡಿ ಇವಾಗ. ತಿಪ್ಪ.
ಲೇ ಯಾಕ್ಲೇ?
ಮತ್ತೆ ಮಾತಾಡ್ತೀಯಾ? ತಿಪ್ಪ ಪ್ಲಸ್ ಒಂದು.
ಲೋ ಮಂಜ, ಯಾಕ್ಲಾ?
ಮತ್ತೆ ಮಾತಾಡ್ತೀಯಾ? ತಿಪ್ಪ ಪ್ಲಸ್ ಟೂ.
ಲೋ ಲೋ ಮಂಜ.
ಮತ್ತೆ ಮಾತಾಡ್ತೀಯಾ? ತಿಪ್ಪ ಪ್ಲಸ್ ತ್ರೀ.
ಇವನು ಯಾವನಪ್ಪ ಇವನು? ಓಯ್ ಓಯ್ ಅಂದ್ರೂ ಹೆಸರು ಬರಿತೋನೆ.
ಇನ್ನೊಂದ್ಸಲಿ ಟುಟುಕ್ ಪಿಟುಕ್ ಅಂದ್ರೆ ಇನ್ನೊಂದ್ ಪ್ಲಸ್ ಬರಿತೀನಿ.
ಲೋ ಮಂಜ, ನಂದು ಒಬ್ಬಂದೇ ಯಾಕ್ಲ ಬರೀತೀಯಾ? ಓ, ಆವಾಗಲೇ ಪಿಂಕಿನೂವ ಸುಮ್ಮಿನೂವ ಮಾತಾಡಿದ್ರು. ಹ್ಞೂ, ಯಾರು ಮಾತಾಡಿದ್ರು ಅಂದೆಲ್ಲ, ಮತ್ತು ಅವ್ರದ್ದು ಬರೀ. ಓ, ಅವ್ರು ಮಾತಾಡಿದ್ದಾದ್ರೆ ಸುಮ್ ಬಿಟ್ಬಿಡ್ಬೇಕು. ನಾನು ಬರೀ ಒಂದು ಚೂರು ಚೂ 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 ಅಂದಕ್ಕೆ ನಂದು ಬರೀತೀಯ.
ಅವಾಗ ನಾನ್ ಕೇಳ್ದೆ ತಾನೆ ಯಾರ್ ಮಾತಾಡಿದ್ ಹೇಳ್ರಿ ಅಂತಂದು. ಈಗ ಇವನ್ ಹೆಸರು ಬರ್ತಕ್ಷಣ ಹೇಳ್ತಾವನೆ.
ಹ್ಞೂ, ಮತ್ತೆ ಅವ್ರು ಮಾತಾಡಿದ್ರೆ ಸುಮ್ ಬಿಟ್ಬಿಡ್ಬೇಕು. ನಾವು ಮಾತಾಡದೇ ಇದ್ರು ಹೆಸರು ಬರ್ಸ್ಕೋಬೇಕಾ?
ಲೋ ಮಂಜ, ನಾನ್ ಮಾತಾಡಿಲ್ಲ ಕಣೋ, ಅವ್ನು ಸುಳ್ಳು ಹೇಳ್ತಾವನೆ. ಓ, ನಾನೇನು ಮಾತಾಡಿಲ್ಲ, ಇವಳೆ ಸುಮ್ಮನೆ ಮಾತಾಡ್ಸಿದ್ದು. ಓ, ನಾನೇನು ಮಾತಾಡಿಲ್ಲ, ನನ್ನ ಹೆಸರು ಬರಿಬೇಡ ನೋಡು ಮತ್ತೆ. ಲೇ ಪಿಂಕಿ, ಓ ನಾನೆಲ್ಲ ಮಾತಾಡ್ಸ್ದೆ, ಹ್ಞೂ ಸುಳ್ಳು ಸುಳ್ಳು ಹೇಳ್ತಿಲ್ಲ. ಮಂಜ ಇಲ್ಲ ಕಣ, ಸುಳ್ಳು ಹೇಳ್ತಾಳೆ. ಹ್ಞೂ ಅವನು ಸುಳ್ಳು ಹೇಳ್ತಿದ್ದಾನೆ ತಿಪ್ಪ. ಹ್ಞೂ ನೀ ನಮ್ಮಿಬ್ಬರ ಹೆಸರು ಬರಿಬೇಡ ನೋಡು. ಅವಾಗ ಮಾತಾಡ್ಲಿದ್ರೆ ಏನಂತೆ, ಇವಾಗ ಮಾತಾಡಿದ್ರಲ್ಲ ಇಬ್ರು. ಇವಾಗ ಏನ್ ಮೇಷ್ಟ್ರು ಬಿಟ್ಟೋಗಿದ್ ಯಾರ್ ಮಾತಾಡ್ತಾರ ಅವ್ರ ಹೆಸರು ಬರಿ ಅಂತ. ಇವಾಗ ಮಾತಾಡಿದ್ರಲ್ಲ ಇಬ್ರು, ಬರೀತೀನಿ ಇವಾಗ ಹೆಸ್ರ. ಪಿಂಕಿ ಸುಮಾ. ಲೋ ಲೋ ಮಂಜ, ನಾನೇನ್ ಮಾತಾಡಿಲ್ಲ ಕಣ್ಲ, ಅವಳೇ ಮಾತಾಡ್ಸಿದ್ದು, ನನ್ನ ಹೆಸರು ಹಾಕ್ಲ ಬರದೆ. ಪಿಂಕಿ ಪ್ಲಸ್ ಒಂದು. ಮತ್ತೆ ಇದ್ರ ಮೇಲೆ ಏನಾರು ಮಾತಾಡಿದ್ರಿ ಮತ್ತೆ ಪ್ಲಸ್ ಹಾಕತ್ ನೋಡ್ರಿ. ಇವ್ನ ಹೆಂಗಪ್ಪ ಮಾತಾಡ್ಸೋದೀಗ? ಮಾತಾಡ್ಸಿದ್ರೆ ಹೆಸರು ಬರೀತವನೆ. ಯಾರೋ ಅದು ಗುಸು ಗುಸು ಅಂದಿದ್ದು? ಲೋ ಮಂಜ, ನಾನೇ ಕಣ್ಲ. ಲೋ ಮಂಜ, ನಾನು ಹುಚ್ಚ ಒಯ್ಯಕ್ ಹೋಗ್ಬೇಕು ಕಣ್ಲ, ಅರ್ಜೆಂಟ್ ಆಗೈತೆ, ಹೋಗ್ ಬರ್ತೀನಿ ಕಣ್ಲ. ವಾ, ನೀನ್ ಏನ್ ಮಾತಾಡಿದ್ದು? ನಿಂದು ಹೆಸರು ಬರೀತೀನಿ ನೋಡಿ ಇವಾಗ. ಲೋ ಮಂಜ, ಮತ್ತೆ ಉಜ್ಜ ಅರ್ಜೆಂಟ್ ಆಗಿದಾವಂತ ಹೆಂಗ್ ಹೇಳ್ಬೇಕು? ಮತ್ತೆ ಮಾತಾಡ್ದಲೆ ಹಂಗೆ ಬಾಯಿ ಮುಚ್ಕೊಂಡಿರ್ಬೇಕಾ? ನಿನಗ್ ಗೊತ್ತಾಕತ್ತ ಬಾಯಿ ಮುಚ್ಕೊಂಡಿದ್ರೆ? ಹ್ಞೂ ಕಣಪ್ಪ, ಎದ್ದು ಬಂದು ನಾನು ನಿಂಗ್ ಮುಟ್ಟಿ ಹಿಂಗ ಕೈ ತೋರ್ಸಿದ್ರೆ ಗೊತ್ತಾಗುತ್ತೆ ನನಗೆ. ಅವಾಗ ನಾನು ಹೇಳ್ತಿದ್ದೆ, ನೀನ್ ಯಾಕೆ ಬಾಯಿ ಬಿಟ್ಟು ಮಾತಾಡ್ದೆ? ಲೋ ಮಂಜ, ಯಾಕ್ಲ ಹಿಂಗಾಡ್ತೀಯ? ನಾನ್ ನಿನ್ ಫ್ರೆಂಡ್ ಅಲ್ವೇಲ್ಲ? ಹ್ಞೂ, ಫ್ರೆಂಡ್ ಆದ್ರೆ ಅದಕ್ಕೇನ್ ಮಾಡ್ಬೇಕು? ತಪ್ಪು ಮಾಡಿದ್ರೆ ಎಲ್ರು ಒಂದೇ ಕಣಪ್ಪ, ಫ್ರೆಂಡ್ ಆದ್ರೇನು ಯಾರಾದ್ರೇನು. ಲೋ ಹೆಂಗಾಡ್ತೀಯಲ್ಲೇ? ಹ್ಞೂ ಕಣ್ಲ ಪ್ರದಿ, ನೀ ಮಾತಾಡಿದ ತಪ್ಪು, ನೀ ಮಾತಾಡಿದ ತಪ್ಪು, ಹೆಸರು ಬರಿತೀನಿ ಇವಾಗ. ಲೋ ಲೋ ಮಂಜ. ಪ್ರದೀಪ. ಲೋ ಮಂಜ, ಯಾಕೆ ಬರ್ಕೊಂಡು ಹೋಲ್ದು? ಪ್ಲೀಸ್ ನನ್ನನ್ನ ಉಚ್ಚೆ ಒಯ್ಯಕ್ ಬಿಡಲೇ, ಅರ್ಜೆಂಟ್ ಆಗೈತೆ, ನಾನು ಹೋಗ್ಬೇಕು. ಪ್ರದಿ ಪ್ಲಸ್ ಒಂದು. ಲೇ ಹೋಗಲ್ಲಲೇ, ನೀನ್ ಎಷ್ಟ್ ಸಲಿನಾರ ಪ್ಲಸ್ ಬರ್ತಾ, ನನಗೆ ಅರ್ಜೆಂಟ್ ಆಗೈತೆ, ನಾನು ಎದ್ದು ಹೋಗೇ ಹೋಗ್ತೀನಿ. ಆ ಪ್ರದಿ, ಮೇಷ್ಟ್ರು ಕೇಳ್ಕೊಂಡು ಹೋಗು, ಬೈತಾರ ನೋಡು. ಲೇ ಹೋಗಲ್ಲಲೇ, ನೀನೆಂತ ಫ್ರೆಂಡು? ಹ್ಞೂ ಪ್ರದೀಪ ಪ್ಲಸ್ ಟು. ನೋಡ್ರಿ, ಯಾರಾದ್ರೂ ತುಟುಕ್ ಪಿಟುಕ್ ಸವನ್ ಮಾಡಿದ್ರಿ ಹೆಸರು ಬರಿತೀನಿ. ನೀವೇನಾರು ನನ್ಗೆ ಹೇಳ್ಬೇಕು ಅಂತಿದ್ರೆ ಹಂಗೆ ಸನ್ನೆ ಮಾಡಿ ತೋರ್ಸ್ಬೇಕು ಆಟೆ.
ನೋಡಿದ್ರಲ್ಲ ಗೆಳೆಯರೇ, ನೀವು ನಿಮ್ ಸ್ಕೂಲಲ್ಲಿ ಹಿಂಗೆ ಆ ಮೇಷ್ಟ್ರಿ ಹೆಸರು ಬರೆಯಕ್ ಹಚ್ಚಿದಾಗ ಹಿಂಗೆ ಬೋರ್ಡ್ ಮೇಲೆ ಹೆಸರು ಬರೀತಿದ್ರಾ? ಯಾರಾರ ಒಂಚೂರು ಗಲಾಟೆ ಮಾಡಿದ್ರೆ ಸಾಕು, ಅವ್ರದ್ದು ಈ ತರ ಪ್ಲಸ್ ನಂಬರ್ ಹಾಕಿ ಹೆಸರು ಬರೀತಿದ್ರಾ? ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.